Hello all, good morning, welcome back to my channel. ಇವತ್ತಿನ ಒಂದು ವ್ಲಾಗಲ್ಲಿ ನೀವು ತಮ್ಲೈನ್ ನೋಡ್ದಂಗೆ ಗೊತ್ತಾಗಿರುತ್ತೆ ಏನು ವಿಡಿಯೋ ಇರುತ್ತೆ ಅಂತ ಹೇಳಿ. ಇಲ್ಲಿ ಶ್ರೀಚಕ್ರ ನಾನು ಆರ್ಡರ್ ಮಾಡಿದ್ದೆ. ತುಂಬ ದಿನದಿಂದ ತೊಗೋಬೇಕು ಅಂತ ತುಂಬ ಇದ್ರ ಬಗ್ಗೆ ಕೇಳಿ ಆಮೇಲೆ ಎಲ್ಲಿ ತೊಗೊಂಡ್ರೆ ಚೆನ್ನಾಗಿರತ್ತೆ ಅಂತ ಆಮೇಲೆ ತರಿಸ್ಕೊಂಡಿರೋದು ಇದನ್ನು. ಇವಾಗ ಇದನ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಶ್ರೀಚಕ್ರ ತೊಗೋಬೇಕು, ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅನ್ನೋರು ಈ ವಿಡಿಯೋ ನೋಡ್ಬ ನೋಡಿ. ಯಾಕಂದರೆ ಒಬ್ಬೊಬ್ಬರು ಇದೆಲ್ಲ ಸುಮ್ಮನೆ ಏನೇನೋ ಕಮೆಂಟ್ ಹಾಕಕ್ಕೆ ಹೋಗಬೇಡಿ, ಬಂದು ನೋಡಿಬಿಟ್ಟು ಇದ್ರ ಬಗ್ಗೆ ಯಾರಿಗೆ ಆಸಕ್ತಿ ಇರುತ್ತೆ ಅವ್ರಿಗೆ ಮಾತ್ರ ಈ ವಿಡಿಯೋ ಅಂತ ಹೇಳ್ತೀನಿ. ನನಗೆ ಇದರಲ್ಲಿ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಇದನ್ನು ತರಿಸ್ಕೊಂಡು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇರೋದು ಅಂತ ಹೇಳ್ತೀನಿ. ನನಗೆ ಇದನ್ನ ಆರ್ಡರ್ ಮಾಡಿ ನನಗೆ ಫೋರ್ ಡೇಸಿಗೆ ಇದು ಬಂತು. ಮೊದಲು ನಾನು ಆರ್ಡರ್ ಮಾಡಿದಾಗ ಏನೋ ಫೇಕ್ ಅಂತ ಅಂದ್ಕೊಂಡಿದ್ದೆ, because ಆನ್ಲೈನಲ್ಲಿ ಮಾಡಿದ್ನಲ್ವ. ಬಟ್ ನನಗೆ ಆಮೇಲೆ ಏನೋ ಒಂದು ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡೇ ಮಾಡಿದ್ದೆ, ಹಾಗೆಲ್ಲ ಮಾಡಲ್ಲ ಅವರು ಅಂತ ಹೇಳಿ ಅದು ಹಾಗೇ ಆಯಿತು. ಆ್ಯಕ್ಚುಲಿ ಸ್ವಲ್ಪ ನಾವು ಆನ್ಲೈನಲ್ಲಿ ಮಾಡುವಾಗ ಪೇಮೆಂಟ್ ಮಾಡುವಾಗ ಆಯಿತು, ಏನಾದರೂ ಶಾಪಿಂಗ್ ಮಾಡುವಾಗ ಆಯಿತು, ತುಂಬ ಹುಷಾರಿಂದ ಇರಬೇಕಲ್ವ, ಅದಕ್ಕೋಸ್ಕರ ಅಷ್ಟೇ. ಬಟ್ ನನಗೆ ಒಂದು ತ್ರೀ ಡೇಸ್ ಅವ್ರು ಹೇಳಿದರು, ತ್ರೀ ಡೇಸ್ ಆದಮೇಲೆ ಕೊಡ್ತೀನಿ ಅಂತ, ಪೂಜೆ ಮಾಡಿ ನಿಮಗೆ ನಾನು ಕಳಿಸ್ತೀನಿ ಹಾಗೆ. ಅಂದರೆ ಇದರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಲ್ವ ಶ್ರೀಚಕ್ರದಲ್ಲಿ, ಸುಮ್ಮನೆ ಪೂಜೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅವ್ರು ತ್ರೀ ಡೇಸ್ ಪೂಜೆ ಮಾಡೋಕ್ಕಿಟ್ಟು ಆಮೇಲೆ ನನಗೆ ಇದನ್ನ ಅವರು ಕೊರಿಯರ್ ಮಾಡಿದ್ದು. ನನ್ನ ಕಡೆಗೂ ಇದು ನನಗೆ ಸಿಕ್ಕಾಯಿತು. ಯಾಕಂದರೆ ನಾನು ತುಂಬ ದಿನದಿಂದ ತೊಗೋಬೇಕು ಅಂತ ತುಂಬ ಅಂದ್ಕೊಳ್ತಾ ಇದ್ದೆ. ನನ್ನ ಮಗು ಇರೋದು ಕಾರಣದಿಂದ ಅಷ್ಟು ದೊಡ್ಡ ದೇವಸ್ಥಾನದಲ್ಲಿ ಹೋಗಿ ತೊಗೋಬೇ ತೊಗೊಳಕ್ಕೆ ನನಗೆ ಟೈಮ್ ಇರದೇ ಇರೋ ಕಾರಣ ನಾನು ಇವರು ತುಂಬ ಚೆನ್ನಾಗಿ ಪೂಜೆ ಮಾಡಿ ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆಯೂ ಮಾಡಬೇಕಲ್ವ, ಅದಕ್ಕೋಸ್ಕರ ಅವರೇ ಎಲ್ಲ ಮಾಡೋದ್ರಿಂದ ನಾನು ಆನ್ಲೈನಲ್ಲೇ ಇದನ್ನು ಆರ್ಡರ್ ಮಾಡಿಕೊಂಡು ತರಿಸಿದ್ದೀನಿ. ಇವಾಗ ಎಷ್ಟು ಚೆನ್ನಾಗಿ ಅವರು ಪೂಜೆ ಮಾಡಿದಾರಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ಪೂಜೆ ಅಂದರೆ ಕುಂಕುಮಾರ್ಚನೆಯೇ ಇರುತ್ತೆ. ಇದನ್ನು ಯಾವ ಥರ ಪೂಜೆ ಮಾಡೋದು ಏನು ಅಂತ ಎಲ್ಲ ಡೀಟೇಲಾಗಿ ಅವರು ಕಳಿಸಿದ್ದಾರೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ನಿಮ್ಮ ಮನೇಲೇನೂ ಶ್ರೀಚಕ್ರ ಇದೆಯಾ? ನೀವೆಲ್ಲಿ ಶಾಪಿಂಗ್ ಮಾಡಿದ್ರಿ ಅಂದರೆ ಇದನ್ನ ಎಲ್ಲಿ ತೊಗೊಂಡು ಬಂದ್ರಿ, ಹೇಗೆ ಪ್ರತಿಷ್ಠಾಪನೆ ಮಾಡಿದ್ರಿ, ನೀವು ಹೇಗೆ ಇದಕ್ಕೆ ಪ್ರತಿಷ್ಠಾಪನೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ. ನನಗೆ ತುಂಬ ಒಂಥರ ಏನು ಪಾಸಿಟಿವ್ ವೈಬ್ಸ್ ಅಂತ ಅನ್ನಿಸ್ತು ಇದು ಬಂದಮೇಲೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching.